ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮಕಾ ಸರ್ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಇವತ್ತಿನಿಂದ ನಾವು ವಿಶೇಷವಾಗಿ ಅಧ್ಯಾಯವಾರು ನಾಲ್ಕು ಮತ್ತು ಆರು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಹಾಗಾಗಿ ಇವತ್ತು ನಾನು ಪ್ರಾರಂಭಿಸುತ್ತಿರುವಂಥ ಅಧ್ಯಾಯ ಎರಡನೇ ಅಧ್ಯಾಯ, ಅನುಭೋಗಿಯ ವರ್ತನೆಯ ಸಿದ್ಧಾಂತ. ಯಾಕೆಂದ್ರೆ ಇದು ಆಗಸ್ಟ್ ತಿಂಗಳು ಆಗಿರೋದ್ರಿಂದ ಈಗ ನಿಮಗೆ ಘಟಕ ಪರೀಕ್ಷೆಗಳು ಬರ್ತವೆ. ಸೊ ಆ ಒಂದು ಪರೀಕ್ಷಾ ದೃಷ್ಟಿಯ ಕೋನದಿಂದಾಗಿ ಇದು ಇಪ್ಪತ್ತು ಅಂಕಗಳನ್ನು ಹೊಂದಿರುವ ಕಾರಣಕ್ಕೋಸ್ಕರ ಈ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮತ್ತು ಈ ಅಧ್ಯಾಯದಲ್ಲಿ ಅತಿ ಹೆಚ್ಚು ನಾಲ್ಕು ಅಂಕದ ಮತ್ತು ಆರು ಅಂಕದ ಪ್ರಶ್ನೆಗಳಿದ್ದಾವೆ. ಅದರಲ್ಲಿ ಕೆಲವೊಂದು ಪ್ರಶ್ನೆಗಳು ನೇರವಾಗಿ ಒಂದು ವಾರ್ಷಿಕ ಪರೀಕ್ಷೆಗೆ ಬರ್ತವೆ. ಅವುಗಳನ್ನು ಯಾವ ರೀತಿ ಬರೀಬೇಕು, ಯಾವ ರೀತಿ ಬರೆದ್ರೆ ನಮಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಮತ್ತು ಆರಕ್ಕೆ ಆರು ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಈ ತರಗತಿಗಳಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಮುಖ್ಯವಾಗಿ ಇಲ್ಲೊಂದು ವಿಶೇಷ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಇನ್ನ ಮುಂದೆ ಬರುವಂತಹ ವಿಡಿಯೋಗಳು ಅಥವಾ ತರಗತಿಗಳು ಮೇ ಬಿ ಹತ್ತು ನಿಮಿಷಕ್ಕಿಂತ ಸ್ವಲ್ಪ ಹೆಚ್ಚಾಗಬಹುದು. ಯಾಕಂದ್ರೆ ಪರಿಕಲ್ಪನೆಗಳು ಜಾಸ್ತಿ ಇರೋದ್ರಿಂದ ಸವಿವರವಾಗಿ ಹೇಳಬೇಕಾಗತ್ತೆ. ಹಾಗಾಗಿ ಮೇ ಬಿ ಒಂದು ಹದಿನೈದು ನಿಮಿಷದವರೆಗೂ ವಿಡಿಯೋಗಳು ಹೋಗುವಂತ ಸಾಧ್ಯತೆಗಳಿರ್ತವೆ. ಸೊ ಅದಕ್ಕೆ ಸಹಕರಿಸಬೇಕು. ಇವತ್ತು ನಾನು ನನ್ನ ಡಿಸ್ಕಷನ್ಗೆ ವಿವರಣೆಗೆ ತೆಗೆದುಕೊಂಡಂತಹ ಒಂದು ಪ್ರಶ್ನೆ ಯಾವುದಪ್ಪ ಅಂತಂದ್ರೆ, ಬಜೆಟ್ ಗಣವನ್ನ ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಈ ಒಂದು ಪ್ರಶ್ನೆ ಅತಿ ಹೆಚ್ಚು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಪುನರಾವರ್ತನೆಯಾಗಿದೆ. ಬೇಕಾದ್ರೆ ಈಗ ನಿಮ್ಗೆ ಘಟಕ ಪರೀಕ್ಷೆಗೂ ಕೂಡ ಮತ್ತು ಮಧ್ಯವಾರ್ಷಿಕ ಪರೀಕ್ಷೆಗೂ ಕೂಡ ಈ ಪ್ರಶ್ನೆ ಬಂದೇ ಬರುತ್ತೆ. ಸೊ ಈ ಪ್ರಶ್ನೆಯನ್ನ ನಾಲ್ಕು ಅಂಕಕ್ಕೆ ಯಾವ ರೀತಿ ನಾವು ಬರೀಬೇಕು? ಎಷ್ಟು ವಿದ್ಯಾರ್ಥಿಗಳು ನಾಲ್ಕಕ್ಕೆ ನಾಲ್ಕು ಅಂಕ ಇದನ್ನ ತೆಗೆದುಕೊಳ್ಳೋದಿಲ್ಲ. ಯಾಕೆ ತೆಗೆದುಕೊಳ್ಳೋದಿಲ್ಲ ಅಂತಂದ್ರೆ ಅವ್ರು ಇಲ್ಲಿ ಉದಾಹರಣೆಯನ್ನೇ ಬರೆಯೋದಿಲ್ಲ. ಯಾಕಂದ್ರೆ ಗೈಡ್ಗಳಲ್ಲಿ ಉದಾಹರಣೆ ಕೊಟ್ಟಿಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಉದಾಹರಣೆಯನ್ನ ತೋರಿಸ್ಬೇಕಾಗತ್ತೆ. ಸೊ ಜಾಸ್ತಿ ಬೇಡ, ನೇರವಾಗಿ ಪರಿಕಲ್ಪನೆಗೆ ಹೋಗ್ಬಿಡೋಣ. ಇಲ್ಲಿ ಮೊದಲನೇದಾಗಿ ನಾವು ಏನ್ ಬರಿಬೇಕು ಅಂತಂದ್ರೆ ಬಜೆಟ್ ಗಣ ಎಂದರೆ ಏನು ಅಂತ ಹೇಳಿ ಬರಿಬೇಕು. ಎಷ್ಟು ಮಕ್ಕಳಿಗೆ ಗಣ ಅನ್ನೋ ಪರಿಕಲ್ಪನೆನೇ ಗೊತ್ತಿಲ್ಲ. ಏನ್ ಸರ್ ಇದು ಗಣ ಅಂತಂದ್ರೆ? ವ್ಯಕ್ತಿಗ ಗಣ ಅಂದ್ರೆ ಬೇರೇನೂ ಅಲ್ಲ, ಎರಡು ಸರಕುಗಳ ಒಂದು ಗುಂಪನ್ನ ನಾವು ಗಣ ಅಂತ ಹೇಳಿ ಕರೀತಾ ಇದೀವಿ, ಸೆಟ್ ಅಂತ ಹೇಳಿ ಕರೀತಾ ಇದ್ದಾರೆ. ಇಲ್ಲಿ ಎರಡು ವಸ್ತುಗಳನ್ನ ಯಾವ್ದು ಊಹೆ ಮಾಡ್ಕೊಂಡಿದ್ದಾರೆ ಅವರು? ಬಾಳೆಹಣ್ಣು ಮತ್ತು ಮಾವಿನ ಹಣ್ಣಿನ ಎರಡು ಸರಕುಗಳ ಗುಂಪನ್ನ ಏನಂತ ಕರೀತಾ ಇದೀವಿ? ಗಣ ಅಂತ ಕರೀತಾ ಇದೀವಿ. ಹಾಗಿದ್ರೆ ಬಜೆಟ್ ಗಣ ಅಂತಂದ್ರೆ ಏನು? ಬಜೆಟ್ ಗಣ ಅಂತಂದ್ರೆ ಉದಾಹರಣೆ ನೋಡ್ಕೊಳ್ರಿ, ನನ್ನ ಹತ್ರ ನೂರು ರೂಪಾಯಿ ಇದೆ. ಆ ನೂರು ರೂಪಾಯಿ ತೆಗೆದುಕೊಂಡು ನಾನು ಬಜಾರ್ಗೆ ಹೋಗ್ತಾ ಇದ್ದೀನಿ ಅಥವಾ ಸಂತೆಗೆ ಹೋಗ್ತಾ ಇದ್ದೀನಿ. ಆ ನೂರು ರೂಪಾಯಿದಲ್ಲಿ ನನಗೆ ಎಷ್ಟು ಬಾಳೆಹಣ್ಣುಗಳು, ಎಷ್ಟು ಮಾವಿನ ಹಣ್ಣುಗಳು, ಎಷ್ಟು ಟೊಮೊಟೊಗಳು ಅಥವಾ ಎಷ್ಟು ಕ್ಯಾರೆಟು, ಎಷ್ಟು ಪೆನ್ನು, ಎಷ್ಟು ಬುಕ್ಸ್ಗಳು ಮಾರುಕಟ್ಟೆಯಲ್ಲಿ ನನಗೆ ಲಭ್ಯವಿದ್ದಾವೆ. ಕೆಲವು ವಸ್ತುಗಳು ನಂಗೆ ಲಭ್ಯ ಇಲ್ಲದೆ ಇರಬಹುದು, ಯಾಕಂದ್ರೆ ನೂರಕ್ಕಿಂತ ಅಧಿಕ ಇರಬಹುದು. ಬಟ್ ಆ ನೂರು ರೂಪಾಯಿ ಒಳಗಾಗಿ ನನಗೆ ಎರಡು ಸರಕುಗಳ ಗುಂಪುಗಳು ಲಭ್ಯತೆ ಇದಾವಲ್ವಾ?
ಆ ಲಭ್ಯತೆಯನ್ನು ಏನಂತ ಕರೀತಾ ಇದ್ದಾರೆ ಅವರು? ಬಜೆಟ್ ಗಣ ಅಂತ ಕರೀತಾ ಇದ್ದಾರೆ. ಏನ್ ಹೇಳುತ್ತೆ ಡೆಫಿನೇಷನ್? ಲಭ್ಯವಿರುವ ವ್ಯಕ್ತಿಯ ಆದಾಯ ಅಂದ್ರೆ ನನ್ನ ಆದಾಯ, ಲಭ್ಯವಿರುವ ಆದಾಯದಲ್ಲಿ ಮತ್ತು ಮಾರುಕಟ್ಟೆ ಬೆಲೆಯಲ್ಲಿ ಅನುಭೋಗಿಗೆ ಲಭ್ಯವಿರುವ ಸಂಯೋಜನೆಗಳ ಸಮೂಹ. ವ್ಯಕ್ತಿ ವಿದ್ಯಾರ್ಥಿಗಳೇ ಗಮನಿಸಿ, ಇಲ್ಲಿ ಈ ವರ್ಡ್ ನೀವು ಮಾರ್ಕ್ ಮಾಡಿಬಿಟ್ರೆ ಸಿಕ್ಬಿಡುತ್ತೆ. ಸಂಯೋಜನೆಗಳ ಸಮೂಹವನ್ನ ಏನಂತ ಕರೀತಾ ಇದೀವಿ ನಾವು? ಬಜೆಟ್ ಗಣ ಅಂತ ಹೇಳಿ ಕರೀತಾ ಇದೀವಿ. ಮುಖ್ಯವಾಗಿ ಇದನ್ನ ಅಂಡರ್ಲೈನ್ ಮಾಡಬೇಕು. ಅನುಭೋಗಿಗೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಸಂಯೋಜನೆಗಳ ಸಮೂಹವನ್ನ ಏನಂತ ಕರೀತಾ ಇದ್ದೀನಿ ನಾನು? ಬಜೆಟ್ ಗಣ ಅಂತ ಹೇಳಿ ಕರೀತಾ ಇದ್ದೀನಿ. ಮೇ ಬಿ ಒಂದು ಸಂಯೋಜನೆ ಲಭ್ಯ ಇರ್ಬೋದು, ಹತ್ತು ಸಂಯೋಜನೆ ಲಭ್ಯ ಇರ್ಬೋದು, ಐವತ್ತು ಸಂಯೋಜನೆ ಲಭ್ಯ ಇರ್ಬೋದು. ಅದು ನನ್ನ ಆದಾಯದ ಮೇಲೆ ಮತ್ತು ಮಾರುಕಟ್ಟೆಯ ಬೆಲೆಯ ಮೇಲೆ ಏನಾಗಿರುತ್ತೆ, ನಿರ್ಧಾರ ಆಗಿರುತ್ತೆ. ಬಜೆಟ್ ಗಣ ಅನ್ನೋ ಪರಿಕಲ್ಪನೆ ನಮಗೆ ಕ್ಲಿಯರ್ ಆಯಿತು. ಇನ್ನು ಬಜೆಟ್ ಗಣ ಆದ್ಮೇಲೆ ಇಲ್ಲಿ ಮುಖ್ಯವಾಗಿ ನಾವು ಇನ್ನೊಂದು ಡೆಫಿನೇಷನ್ ಹೇಳಬೇಕು, ಬಜೆಟ್ ರೇಖೆ ಅಂದ್ರೆ ಏನಂತ ಹೇಳಿ ಹೇಳಬೇಕು. ಈಗಾಗಲೇ ನಾನು ಬಜೆಟ್ ರೇಖೆಯನ್ನು ಸವಿವರವಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ತರಗತಿಯಲ್ಲಿ ನಾನು ಹೇಳಿದ್ದೀನಿ. ಯಾರಾದ್ರೂ ಆ ವಿಡಿಯೋ ಮಿಸ್ ಮಾಡಿದ್ರೆ ಹೋಗಿ ನೋಡ್ಕೊಳ್ರಿ, ಅಲ್ಲಿ ಗೊತ್ತಾಗುತ್ತೆ ಬಜೆಟ್ ರೇಖೆ ಅಂತಂದ್ರೆ ಏನು. ಏನಿಲ್ಲ, ಇಲ್ಲಿ ಇಕ್ವೇಶನ್ ಬರ್ದಿದ್ದೀನಿ ನೋಡ್ರಿ, P one X one plus P two X two equal to M ಅಲ್ವಾ? ಅಂದ್ರೆ ಆ ಸಂಯೋಜನೆಗಳ ವೆಚ್ಚ ನನ್ನ ಆದಾಯಕ್ಕೆ ಅಥವಾ ವ್ಯಕ್ತಿಯ ಆದಾಯಕ್ಕೆ ಸಮವಾಗಿದ್ರೆ ಅದನ್ನೇ ಬಜೆಟ್ ರೇಖೆ ಅಂತೇಳಿ ಕರಿತಾ ಇದ್ದೀನಿ. ಅಂದ್ರೆ ಮಾರುಕಟ್ಟೆಯಲ್ಲಿ ಏನು ಒಂದು ಸಂಯೋಜನೆ ಅಥವಾ ಗಣವನ್ನ ನಾನು ತೆಗೆದುಕೊಳ್ತಾ ಇದ್ದೀನಲ್ಲ, ಅವುಗಳ ಮೇಲೆ ಮಾಡುವಂತಹ ವೆಚ್ಚ ನನ್ನ ಆದಾಯಕ್ಕೆ ಅಥವಾ ಅನುಭೋಗಿ ಆದಾಯಕ್ಕೆ ಏನಾಗಿರ್ಬೇಕು? ಸಮವಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ನನ್ನ ಆದಾಯ ಇಪ್ಪತ್ತು ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. ಎಷ್ಟಿದೆ ನನ್ನ ಆದಾಯ? ಇಪ್ಪತ್ತು ರೂಪಾಯಿ ಇದೆ. ಮತ್ತು ಆ ಸರಕುಗಳ ಮೇಲೆ ಮಾಡುವಂತ ವೆಚ್ಚವೂ ಕೂಡ ಎಷ್ಟಾಗಿರುತ್ತೆ? ಇಪ್ಪತ್ತು ರೂಪಾಯಿ ಆಗಿದ್ರೆ ಅದನ್ನೇ ಬಜೆಟ್ ರೇಖೆ ಅಂತ ಹೇಳಿ ಕರೀತಾ ಇದೀವಿ. ಆ ಡೆಫಿನೇಷನ್ ಅನ್ನ ಬರೆದು, ಸೊ ಸಂಯೋಜನೆಗಳ ಮೇಲೆ ಮಾಡುವಂತಹ ವೆಚ್ಚವು ವ್ಯಕ್ತಿಯ ಆದಾಯಕ್ಕೆ ಸಮವಾಗಿದ್ದರೆ ಅದನ್ನೇ ಏನಂತ ಕರೀತಾ ಇದೀವಿ? ಬಜೆಟ್ ರೇಖೆ ಅಂತ ಕರೀತಾ ಇದೀವಿ. ಅದಕ್ಕೆ ಇಕ್ವೇಶನ್ ಅನ್ನು ಬರೀಬೇಕು, P one X one plus P two X two is equal to M. Budget ಗಣಕ್ಕೆ ನಾವು ಇಕ್ವೇಶನ್ ಬರೆಯೋದಾದ್ರೆ P one X one plus P two X two less than or equal to M. Less than or equal to M ಅಂತಂದ್ರೆ ವ್ಯಕ್ತಿಯ ಆದಾಯಕ್ಕೆ ಸಮವಾದ್ರೂ ಕೊಂಡ್ಕೋಬಹುದು ನಾನು, ಅಥವಾ ಅದಕ್ಕಿಂತ ಕಡಿಮೆ. ಇಪ್ಪತ್ತು ರೂಪಾಯಿ ಅಂತಂದ್ರೆ ಇಪ್ಪತ್ತು ರೂಪಾಯಿಯನ್ನು ನಾನು ಖರ್ಚು ಮಾಡ್ಕೊಂಡು ಬರ್ಬೇಕಂತ ರೂಲ್ಸ್ ಇಲ್ಲ. ಹತ್ತು ರೂಪಾಯಿನ ಖರ್ಚು ಮಾಡ್ಕೊಂಡ್ ಬರ್ಬೋದು, ಐದು ರೂಪಾಯಿನೂ ಖರ್ಚು ಮಾಡ್ಕೊಂಡ್ ಬರ್ಬೋದು, ಏನೋ ನಾನು ಖರ್ಚು ಮಾಡ್ಕೊಳ್ದೇನೂ ಬರಬಹುದು. ಈ ರೀತಿಯಾಗಿ ವ್ಯಕ್ತಿಯ ಆದಾಯಕ್ಕೆ ಸಮವಾಗಿ ಅಥವಾ ಆದಾಯಕ್ಕಿಂತ ಕಡಿಮೆ ಇದ್ರೆ ಅದನ್ನ ಎಂತ ಕರೀತಾ ಇದ್ವಿ? ಬಜೆಟ್ ಗಣ ಅಂತಲೂ ಕೂಡ ಕರೀತಾ ಇದೀವಿ. ಮತ್ತು ಬಜೆಟ್ ಮಿತಿಯನ್ನ ಪರಿಕಲ್ಪನೆಯನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದೀವಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಬಜೆಟ್ ಮಿತಿ, ಬಜೆಟ್ ಗಣ ಮತ್ತು ಬಜೆಟ್ ರೇಖೆ ಮೂರನ್ನು ಕೂಡ ಸವಿವರವಾಗಿ ನಾನು ಹೇಳಿದ್ದೀನಿ, ಅಲ್ಲಿ ಹೋಗಿ ನೋಡ್ಕೊಳ್ರಿ. ಈಗ ಬಜೆಟ್ ಗಣ ಅಂದ್ರೆ ಅಂತ ಗೊತ್ತಾಯ್ತು ನಮ್ಗೆ, ಅದ್ರ ಜೊತೆಗೆ ಬಜೆಟ್ ರೇಖೆ ಅಂದ್ರೆ ಅಂತ ಗೊತ್ತಾಯ್ತು. ಮೊದಲು ಬಜೆಟ್ ಗಣ ಬರಿಬೇಕು, ಆಮೇಲೆ ಬಜೆಟ್ ರೇಖೆ ಮತ್ತು ಈಕ್ವೇಶನ್. ಈಗ ನೇರವಾಗಿ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನಮ್ಗೆ ಒಂದು ಅಂಕ ಬರುತ್ತೆ, ಇದನ್ನ ಮರೀತಾ ಇದೀವಿ. ಏನು ಉದಾಹರಣೆ? ಒಂದು ನಮ್ಗೆ ಒಂದು ಕಲ್ಪನಾ ಒಂದು ಊಹೆ ಮಾಡ್ಕೊಂಡು ಒಂದು ಉದಾಹರಣೆಯನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಅಧ್ಯಾಯದಲ್ಲಿ ನಾವು ಮುಖ್ಯವಾಗಿ ಏನ್ ಮಾಡ್ತಾ ಇದೀವಿ, ವ್ಯಕ್ತಿಯ ಆದಾಯವನ್ನ ಎಂ ಅಂತ ತೋರಿಸ್ತಾ ಇದ್ದೀವಿ. ನಾನಿಲ್ಲಿ ನನ್ನ ಆದಾಯವನ್ನ ಇಪ್ಪತ್ತು ರೂಪಾಯಿ ತೆಗೆದುಕೊಳ್ತಾ ಇದ್ದೀನಿ ಮತ್ತು ಸರಕು ಒಂದರ ಬೆಲೆಯನ್ನ ಹತ್ತು ರೂಪಾಯಿ ತೆಗೆದುಕೊಳ್ತಾ ಇದ್ದೀನಿ. ಅಂದ್ರೆ ಬಾಳೆಹಣ್ಣಿನ ಬೆಲೆಯನ್ನ ಹತ್ತು ರೂಪಾಯಿ ತೆಗೆದುಕೊಳ್ತಾ ಇದ್ದೀನಿ. ಸರಕು ಎರಡರ ಬೆಲೆ ಅಂದ್ರೆ ಮಾವಿನ ಹಣ್ಣಿನ ಬೆಲೆಯನ್ನು ಕೂಡ ನಾನು ಹತ್ತು ರೂಪಾಯಿ ಅಂತ ಊಹೆ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಮೌಲ್ಯ ಬೇಕಿದ್ರೂ ತೆಗೆದುಕೊಳ್ಬೇಕು, ಎಕ್ಸಾಕ್ಟ್ ತೆಗೆದುಕೊಳ್ಬೇಕಂತ ಏನಿಲ್ಲ. ಒಂದು ಉದಾಹರಣೆಯನ್ನ ನಾವು ಏನ್ ಮಾಡ್ಬೇಕಾಗಿದೆ, ಅಲ್ಲಿ ನಿರ್ಮಾಣ ಮಾಡ್ಬೇಕಾಗಿದೆ. ಈಗ ಈ ಎರಡು ಉದಾಹರಣೆಯನ್ನ ನಾನು ತೆಗೆದುಕೊಂಡೆ. ಇದರಲ್ಲಿ ಮಾರುಕಟ್ಟೆಯಲ್ಲಿ ನನಗೆ ಎಷ್ಟು ಸಂಯೋಜನೆಗಳು ಲಭ್ಯ ಇದಾವೆ? ಮೊದಲನೇದಾಗಿ ಏನು ಖರೀದಿ ಮಾಡ್ದೇನು ನಾನು ಬರಬಹುದಲ್ವಾ, ಇದು ಕೂಡ ಒಂದು ಸಂಯೋಜನೆ. ಕೇವಲ ಒಂದು ಬಾಳೆಹಣ್ಣನ್ನ ಮಾತ್ರ ನಾನು ಖರೀದಿ ಮಾಡಬಹುದು. ಒಂದು ಬಾಳೆಹಣ್ಣ ಖರೀದಿ ಮಾಡಿದ್ರೆ ಒನ್ ಇಂಟು ಟೆನ್ ಎಷ್ಟಾಗುತ್ತೆ? ಹತ್ತು ರೂಪಾಯಿ ಆಗುತ್ತೆ. ಇನ್ನು ಹತ್ತು ರೂಪಾಯಿ ಉಳ್ಕೊಳ್ಳುತ್ತೆ. ಈ ಒಂದು ಸಂಯೋಜನೆ ನನಗೆ ಲಭ್ಯವಿದೆ. ಎರಡು ಬಾಳೆಹಣ್ಣುಗಳನ್ನೇ ನಾನು ಖರೀದಿ ಮಾಡಬಹುದು. ಎರಡು ಇಂಟು ಹತ್ತಾದ್ರೆ ಇಪ್ಪತ್ತಾಯ್ತು, ನನ್ನ ಆದಾಯಕ್ಕೆ ಸಮವಾಯಿತು. ನನಗೆ ಬಾಳೆಹಣ್ಣು ಇಷ್ಟ ಇಲ್ಲ, ಮಾವಿನ ಹಣ್ಣುಗಳನ್ನು ಖರೀದಿ ಮಾಡ್ತೀನಿ ಅಂತಂದ್ರೆ ಒಂದೇ ಮಾವಿನ ಹಣ್ಣನ್ನ ನಾನು ಖರೀದಿ ಮಾಡಬಹುದು, ಹತ್ತು ರೂಪಾಯಿ ಆಯ್ತು. ಎರಡು ಮಾವಿನ ಹಣ್ಣುಗಳನ್ನೇ ನಾನು ಖರೀದಿ ಮಾಡಬಹುದು, ಇಪ್ಪತ್ತು ರೂಪಾಯಿ ಆಯ್ತು. ಇಲ್ಲ ಸರ್, ಒಂದು ಬಾಳೆಹಣ್ಣು ಮತ್ತು ಒಂದು ಮಾವಿನ ಹಣ್ಣುಗಳನ್ನ ನಾನು ಖರೀದಿ ಮಾಡ್ತೀನಿ, ಅದು ಕೂಡ ಇಪ್ಪತ್ತಾಯ್ತು. ಈ ರೀತಿ ಒಟ್ಟಾರೆಯಾಗಿ ಮಾರುಕಟ್ಟೆಯಲ್ಲಿ ಎಷ್ಟು ಸಂಯೋಜನೆಗಳು ಲಭ್ಯ ಇದಾವೆ ನನಗೆ? ಆರು ಸಂಯೋಜನೆಗಳು ಲಭ್ಯ ಇದಾವೆ. ನನ್ನ ಆದಾಯಕ್ಕೆ ಲಭ್ಯವಿರುವ ಆದಾಯದಲ್ಲಿ ಮತ್ತು ಮಾರುಕಟ್ಟೆಯ ಬೆಲೆಯಲ್ಲಿ ಎಷ್ಟು ಸಂಯೋಜನೆಗಳು ಲಭ್ಯ ಇದಾವೆ ವಿದ್ಯಾರ್ಥಿಗಳೇ? ಆರು ಸಂಯೋಜನೆಗಳು ಲಭ್ಯ ಇದ್ದಾವೆ. ಇದನ್ನೇ ಏನಂತ ಕರೀತಾ ಇದ್ವಿ ನಾವು? ಬಜೆಟ್ ಗಣ ಅಂತ ಹೇಳಿ ಕರೀತಾ ಇದ್ವಿ. ಆದ್ರೆ ಈ ಸಂಯೋಜನೆ ಲಭ್ಯವಿಲ್ಲ. ಯಾವುದು? ಮೂರು ಝೀರೋ ಮೂರು ಒಂದು ಈ ಸಂಯೋಜನೆಗೆ ಲಭ್ಯ ಆಗೋದಿಲ್ಲ. ಯಾಕೆ ಲಭ್ಯ ಆಗೋದಿಲ್ಲ ಹೇಳ್ರಿ? ಮೂರು ಇಂಟು ಹತ್ತು ಮಾಡಿದಾಗ ಮೂವತ್ತು ಬರುತ್ತೆ, ಬಟ್ ನನ್ನ ಆದಾಯ ಇಪ್ಪತ್ತು ರೂಪಾಯಿ ಇದೆ, ಹಾಗಾಗಿ ಈ ಒಂದು ಸಂಯೋಜನೆ ನನಗೆ ಬರೋದೇ ಇಲ್ಲ. ಮೂರು ಇಂಟು ಒಂದು ಅಂದ್ರೆ ಮೂರು ಇಂಟು ಹತ್ತು ಮೂವತ್ತು ರೂಪಾಯಿ ಆಯ್ತು, ಒನ್ ಇಂಟು ಹತ್ತು ಹತ್ತು ರೂಪಾಯಿ ಆಯ್ತು, ನಲ್ವತ್ತು ರೂಪಾಯಿ ಆಯ್ತು ಟೋಟಲ್ ಇದು. ಹಾಗಾಗಿ ನನ್ನ ಆದಾಯವನ್ನ ಮೀರಿ ಇದು ಹೋಗ್ತಾ ಇದೆ, ಹಾಗಾಗಿ ಈ ಸಂಯೋಜನೆ ಕೂಡ ನನಗೆ ಬರೋದಿಲ್ಲ. ಸೊ ಇದನ್ನೇ ಬಜೆಟ್ ಗಣ ಅಂತ ಹೇಳಿ ಕರೀತಾ ಇದ್ದೀವಿ. ಈ ಒಂದು ಉದಾಹರಣೆ ಕೊಟ್ಟ ಮೇಲೆ ನೇರವಾಗಿ ನಾವು ಡೈಗ್ರಾಮ್ಗೆ ಬರ್ಬೇಕಾಗತ್ತೆ. ಡೈಗ್ರಾಮ್ ಕೂಡ ಬಹಳ ಸುಲಭವಾಗಿದೆ ಮತ್ತು ಡೈಗ್ರಾಮ್ ವಿಶ್ಲೇಷಣೆ ಮಾಡ್ಬೇಕಾದಾಗ ಎನ್ ಸಿ ಆರ್ ಟಿ ವಿಶ್ಲೇಷಣೆ ನಮ್ಗೆ ಕಷ್ಟಕರವಾಗಿರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನಮ್ಮದೇ ಭಾಷೆಯಲ್ಲಿ ನಾವು ವಿವರಣೆಯನ್ನು ಮಾಡಿದಾಗ ತುಂಬಾ ಅಂಕಗಳು ಸಿಗುವಂತ ಸಾಧ್ಯತೆ ಇರುತ್ತೆ. ನೋಡೋಣ. ಮೊದಲನೇದಾಗಿ ಒ ಎಕ್ಸ್ ರೇಖೆ ಏನ್ ಹೇಳ್ತಾ ಇದೆ? ಬಾಳೆಹಣ್ಣುಗಳ ಪ್ರಮಾಣವನ್ನ ಹೇಳ್ತಾ ಇದೆ. ಓ ಐ ರೇಖೆ ಏನ್ ಹೇಳ್ತಾ ಇದೆ? ಮಾವಿನ ಹಣ್ಣುಗಳ ಪ್ರಮಾಣವನ್ನ ಹೇಳ್ತಾ ಇದೆ. ಸೊ ಇಲ್ಲಿ ಮೊದಲನೇದಾಗಿ ಇದು ಬಜೆಟ್ ರೇಖೆ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಆದಾಯಕ್ಕೆ ಸಮವಾಗಿ ಏನ್ ಮಾಡಬಹುದು? ಆ ಸಂಯೋಜನೆಗಳನ್ನ ಖರ್ಚು ಮಾಡಬಹುದು. ಅಂದ್ರೆ ಆ ಸಂಯೋಜನೆಗಳ ವೆಚ್ಚ ವ್ಯಕ್ತಿ ಆದಾಯಕ್ಕೆ ಇಲ್ಲಿ ಏನಾಗಿರುತ್ತೆ? ಸಮವಾಗಿರುತ್ತೆ. ಹಾಗಾಗಿ ಈ ರೇಖೆಯ ಮೇಲ್ಗಡೆನೆ ಆ ಸಂಯೋಜನೆಗಳು ಬರ್ತಾವೆ. ಹಾಗಿದ್ರೆ ಯಾವ ಪ್ರದೇಶ ಇಲ್ಲಿ ಬಜೆಟ್ ಗಣ ಆಗಿರುತ್ತೆ? ಈ ಬಜೆಟ್ ರೇಖೆಯ ಕೆಳಗಿಡುವಂತಹ ಪ್ರದೇಶ ಏನಾಗಿರುತ್ತೆ? ಬಜೆಟ್ ಗಣ ಆಗಿರುತ್ತೆ. ಅಂದ್ರೆ ಝೀರೋ ಅಂಡ್ ಝೀರೋ ಇಲ್ಲೇ ಬರುತ್ತೆ, ಒನ್ ಅಂಡ್ ಝೀರೋ ಇಲ್ಲೇ ಬರುತ್ತೆ, ಟೂ ಆ್ಯಂಡ್ ಝೀರೋ ಬಜೆಟ್ ರೇಖೆಯ ಮೇಲೆ ಬರುತ್ತೆ, ಯಾಕಂದ್ರೆ ವ್ಯಕ್ತಿ ಆದಾಯಕ್ಕೆ ಸಮವಾಗಿದೆ. ಜೀರೋ ಆ್ಯಂಡ್ ಒನ್ ಇಲ್ಲೇ ಬರುತ್ತೆ, ಜೀರೋ ಆ್ಯಂಡ್ ಟೂ ಬಜೆಟ್ ರೇಖೆಯ ಮೇಲೆ ಬರುತ್ತೆ, ಒನ್ ಆ್ಯಂಡ್ ಒನ್ ಬಜೆಟ್ ರೇಖೆಯ ಮೇಲೆ ಬರುತ್ತೆ. ಅಂದ್ರೆ ವ್ಯಕ್ತಿ ಆದಾಯಕ್ಕೆ ಸಮವಾಗಾದ್ರೂ ಇರಬಹುದು ಅಥವಾ ವ್ಯಕ್ತಿ ಆದಾಯಕ್ಕಿಂತ ಕಡಿಮೆ ಆಗಿಯಾದ್ರೂ ಇರಬಹುದು. ಆ ರೀತಿಯಾದಂತಹ ಸಂಯೋಜನೆಗಳು ಎಲ್ಲಿ ಬರ್ತಾವೆ ನಮ್ಗೆ? ಬಜೆಟ್ ಗಣದಲ್ಲಿ ಬರ್ತವೆ. ಅಂದ್ರೆ ಬಜೆಟ್ ರೇಖೆಯ ಕೆಳಗಿರುವ ಭಾಗ ಏನ್ ಹೇಳ್ತಾ ಇದೆ? ಬಜೆಟ್ ಗಣವನ್ನ ಹೇಳ್ತಾ ಇದೆ. ಮತ್ತು ಅದರ ಮೇಲ್ಗಡೆ ಇರುವಂತಹ ಸಂಯೋಜನೆ ಏನ್ ಹೇಳ್ತಾವೆ? ಬಜೆಟ್ ರೇಖೆ ಹೇಳ್ತಾ ಇದೆ. ಇದನ್ನ ಹೇಳ್ಬೇಕು. ಸೊ ಆ ವ್ಯಕ್ತಿ ಆದಾಯಕ್ಕೆ ಸಮವಾಗಿದ್ರೆ ಅದು ಬಜೆಟ್ ರೇಖೆಯ ಮೇಲೆ ಸಂಯೋಜನೆಗಳು ಇರ್ತವೆ. ಆ ಬಜೆಟ್ ರೇಖೆಯ ಕೆಳಗಿರುವ ಭಾಗ ಏನ್ ಹೇಳ್ತಾ ಇದೆ? ಬಜೆಟ್ ಗಣವನ್ನ ತೋರಿಸ್ತಾ ಇದೆ. ಅದು ವ್ಯಕ್ತಿ ಆದಾಯಕ್ಕಿಂತ ಕಡಿಮೆ ಇರುತ್ತೆ. ಇನ್ನು ಅದಾದ್ಮೇಲೆ ನಾವಿಲ್ಲಿ ಮುಖ್ಯವಾಗಿ ಏನ್ ಹೇಳ್ಬೇಕು, ಈ M divided by P one ಅಂದ್ರೆ ಏನು ಮತ್ತು M divided by P two ಅಂದ್ರೆ ಏನು? ಏನಿಲ್ಲ, ಎಂ ಡಿವೈಡೆಡ್ ಪಿ ಒನ್ ಅಂತಂತಂದ್ರೆ ಇದು ಐದು ಅಂಕದ ನಮಗೆ ಯೋಜನಾ ಆಧಾರಿತ ಪ್ರಶ್ನೆಯಲ್ಲೂ ಕೂಡ ಬರುತ್ತೆ, ಹಾಗಾಗಿ ತುಂಬಾ ಮುಖ್ಯವಾಗಿರುತ್ತೆ, ಗಮನ ಹರಿಸಿ. ಇಲ್ಲಿ ಒಬ್ ಒಂದು ಒಬ್ಬ ಅನುಭೋಗಿ ಒಂದು ವೇಳೆ ತನ್ನ ಎಲ್ಲಾ ಆದಾಯವನ್ನ ಬಾಳೆಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ಖರ್ಚು ಮಾಡ್ಬಿಟ್ರೆ, ಅಂದ್ರೆ ಅವನಿಗೆ ಮಾವಿನ ಹಣ್ಣುಗಳು ಬೇಡವೇ ಬೇಡ, ಸಂಪೂರ್ಣವಾಗಿ ಏನ್ ಬೇಕಾಗಿದೆ? ಬಾಳೆಹಣ್ಣುಗಳೇ ಬೇಕಾಗಿದ್ದಾವೆ. ಸಂಪೂರ್ಣವಾಗಿ ಬಾಳೆಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ಖರ್ಚು ಮಾಡಿದ್ರೆ ಎಷ್ಟು ಬಾಳೆಹಣ್ಣುಗಳನ್ನ ಅವನು ಖರೀದಿ ಮಾಡಬಹುದು? M divided by P one ಅಷ್ಟು ಬಾಳೆಹಣ್ಣು. ಸರ್ ಅರ್ಥ ಆಗ್ಲಿಲ್ಲ, ಈಗ ಬರ್ತೀನಿ ನೋಡಿ. ಏನಂತಂದ್ರೆ ಎಂ ಅಂದ್ರೆ ಎಷ್ಟಿದೆ ವಿದ್ಯಾರ್ಥಿಗಳಲ್ಲಿ? ಆದಾಯ ನಂದು ಇಪ್ಪತ್ತು ರೂಪಾಯಿ ಆದಾಯವನ್ನು ತೆಗೆದುಕೊಂಡಿದ್ದೀನಲ್ವಾ? ಬಾಳೆಹಣ್ಣಿನ ಬೆಲೆ ಎಷ್ಟು ತೆಗೆದುಕೊಂಡಿದ್ದೀನಿ? ಹತ್ತು ರೂಪಾಯಿ ತೆಗೆದುಕೊಂಡಿದ್ದೀನಿ. ಬಾಳೆಹಣ್ಣಿನ ಬೆಲೆ ಹತ್ತು ರೂಪಾಯಿ. ಹತ್ತ ಒಂದ್ಲೆ ಹತ್ತ ಎರಡ್ಲೆ, ಅಂದ್ರೆ ಎಷ್ಟು ಬಾಳೆಹಣ್ಣುಗಳನ್ನ ಅವನು ಖರೀದಿ ಮಾಡಬಹುದು? ಎರಡು ಬಾಳೆಹಣ್ಣುಗಳನ್ನ ಖರೀದಿ ಮಾಡಬಹುದು. ಒಂದ್ ಅಂಕ ಬಂದ್ಬಿಡ್ತು. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಅನುಭೋಗಿ ಸಂಪೂರ್ಣವಾಗಿ ತನ್ನ ಆದಾಯವನ್ನ ಯಾವ್ದ್ರ ಮೇಲೆ ಖರ್ಚು ಮಾಡಿದ್ರೆ, ಬಾಳೆಹಣ್ಣುಗಳ ಖರ್ಚು ಮಾಡಿದ್ರೆ ಎಷ್ಟು ಬಾಳೆಹಣ್ಣು ತೆಗೆದುಕೊಳ್ಬಹುದು ಅವನು? ಎರಡು ಬಾಳೆಹಣ್ಣನ್ನ ತೆಗೆದುಕೊಳ್ಬಹುದು. ಅದೇ ರೀತಿ ಒಬ್ಬ ವ್ಯಕ್ತಿ ತನ್ನ ಸಂಪೂರ್ಣವಾದ ಆದಾಯವನ್ನ ಮಾವಿನ ಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ಖರ್ಚು ಮಾಡಿದ್ರೆ ಎಷ್ಟು ಖರೀದಿ ಮಾಡಬಹುದು ಹೇಳಿ ನೋಡೋಣ. ಸೇಮ್ ಇದೆ, ಆದಾಯ ಇಪ್ಪತ್ತು ರೂಪಾಯಿ ಇದೆ, ಮಾವಿನ ಹಣ್ಣಿನ ಬೆಲೆ ಎಷ್ಟಿದೆ? ಹತ್ತು ರೂಪಾಯಿ ಇದೆ. ಹಾಗಾಗಿ ಎರಡು ಮಾವಿನ ಹಣ್ಣುಗಳನ್ನ ಅವನು ಏನ್ ಮಾಡ್ಬೋದು? ಖರೀದಿ ಮಾಡ್ಬೋದು. ಒಂದು ವೇಳೆ ನಾನೇನಾದ್ರೂ ಮಾವಿನ ಹಣ್ಣಿನ ಬೆಲೆಯನ್ನ ಐದು ರೂಪಾಯಿ ತೆಗೆದುಕೊಂಡಿದ್ರೆ ಏನಂತ ಬರ್ಕೋಬೇಕಾಗ್ತಿತ್ತು? M divided by P two ಅಂತಂದ್ರೆ ಆದಾಯ ಇಪ್ಪತ್ತು ರೂಪಾಯಿ ಇದೆ, ಮಾವಿನ ಹಣ್ಣಿನ ಬೆಲೆ ಎಷ್ಟಿದೆ? ಐದು ರೂಪಾಯಿ ಇದೆ. ಐದ ಒಂದ್ಲೆ ಐದ ನಾಲ್ಕಲೆ ಇಪ್ಪತ್ತು, ನಾಲ್ಕು ಮಾವಿನ ಹಣ್ಣುಗಳನ್ನ ನಾನೇನ್ ಮಾಡ್ಬೋದು? ಖರೀದಿ ಮಾಡ್ಬೋದು. ಇದನ್ನ ಹೇಳಬೇಕಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಆದಾಯವನ್ನ ಬಾಳೆಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ಮಾಡಿದ್ರೆ M divide by P one ಖರೀದಿ ಮಾಡ್ತಾನೆ. ತನ್ನ ಸಂಪೂರ್ಣ ಆದಾಯವನ್ನ ಮಾವಿನ ಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ಮಾಡಿದ್ರೆ M divided by P two ಅಷ್ಟು ಏನ್ ಮಾಡ್ಬೋದು ಅವನು? ಮಾವಿನ ಹಣ್ಣುಗಳನ್ನ ಖರೀದಿ ಮಾಡ್ಬೋದು. ಇನ್ನು ಮೂರನೇ ಆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಎಲ್ಲ ಬರುತ್ತೆ, ಬಜೆಟ್ ರೇಖೆ ಇಳಿಮುಖವಾಗಿದೆ ಮೇಲ್ಮುಖವಾಗಿದೆ? ಏನಾಗಿದೆ? ಇಳಿಮುಖವಾಗಿದೆ. ಮತ್ತು ನಾಲ್ಕನೇದು ಏನ್ ಕೇಳ್ತಾನೆ, ಆ ಬಜೆಟ್ ರೇಖೆಯ ಮೇಲೆ ಬರುವಂತಹ ಸಂಯೋಜನೆಗಳ ವ್ಯಕ್ತಿ ವ್ಯಕ್ತಿ ಆದಾಯಕ್ಕೆ ಸಮವಾಗಿರುತ್ತೆ. ಹೌದು, ಸಮವಾಗಿದೆ.
ಒಂದು ಬಾಳೆಹಣ್ಣನ್ನ ಹೆಚ್ಚಿಗೆ ಪಡೆಯಬೇಕಾದ್ರೆ ಸ್ವಲ್ಪ ಮಾವಿನ ಹಣ್ಣುಗಳನ್ನ ಬಿಟ್ಟುಕೊಡಲೇಬೇಕು. ಸರಿಯೋ ತಪ್ಪು? ಸರಿ. ಯಾಕಂದ್ರೆ ಸದಾವಕಾಶದ ವೆಚ್ಚ ಕಾರಣದಿಂದಾಗಿ ನಾವೇನ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಪ್ರಮಾಣದ ಮಾವಿನ ಹಣ್ಣನ್ನ ಬಿಟ್ಟುಕೊಡ್ಬೇಕಾಗತ್ತೆ. ಒಂದೇ ವಿಡಿಯೋದಲ್ಲಿ ಐದು ಅಂಕದ್ದು ಮತ್ತು ನಾಲ್ಕು ಅಂಕದ್ದು ಎರಡೂ ಕೂಡ ಪ್ರಶ್ನೆಗಳಿಗೆ ನಮ್ಗೆ ಇಲ್ಲಿ ಉತ್ತರ ಸಿಕ್ತು. M divide by P one ಮತ್ತು M divide by P two ಅಂತ ಹೇಳಿ ಹೇಳ್ತೀರಾ. ಕೊನೆಯದಾಗಿ ಹೇಳ್ಬೇಕಾಗತ್ತೆ, ಬಜೆಟ್ ರೇಖೆಯ ಇಳಿಜಾರು ಏನಾಗಿರುತ್ತೆ ಅಂದ್ರೆ minus P one divided by P two ಆಗಿರುತ್ತೆ. ಯಾಕಿದು minus divide by P one divide by P two ಆಗಿರುತ್ತೆ ಅನ್ನೋದನ್ನ ನಾನು ಈಗಾಗಲೇ ಹಿಂದಿನ ತರಗತಿಯ ಒಂದು ಇಲ್ಲಿ ನಾನು ಸವಿವರವಾಗಿ ನಿಷ್ಪತ್ತಿಯಲ್ಲಿ ಇದನ್ನು ಹೇಳಿದ್ದೀನಿ. ಯಾರಿಗಾದ್ರೂ ಡೌಟ್ ಇದ್ರೆ ಹೋಗಿ ಆ ಒಂದು ತರಗತಿಯನ್ನ ನೋಡಿದ್ರೆ ಈ ಪರಿಕಲ್ಪನೆ ಇನ್ನೂ ನಿಮ್ಗೆ ಚೆನ್ನಾಗಿ ಏನಾಗುತ್ತೆ, ಅರ್ಥ ಆಗುತ್ತೆ. ಈ ರೀತಿಯಾಗಿ ನಾಲ್ಕು ಮಾರ್ಕ್ ನಾಲ್ಕು ಅಂಕಕ್ಕೆ ಹಂತ ಹಂತವಾಗಿ ಮೊದಲು ಬಜೆಟ್ ಗಣ ಅಂತಂದ್ರೆ ಏನು, ಬಜೆಟ್ ರೇಖೆ ಅಂತಂದ್ರೆ ಏನು, ಇಕ್ವೇಶನ್ ತೆಗೆದುಕೊಳ್ಳ್ರಿ, ಉದಾಹರಣೆಯನ್ನ ಬರೀರಿ, ಆಮೇಲೆ ಡಯಾಗ್ರಾಮ್ ಅನ್ನ ಹಾಕ್ರಿ. ಡಯಾಗ್ರಾಮ್ ಅಲ್ಲಿ ಈ ರೇಖೆ ಏನ್ ಹೇಳ್ತಾ ಇದೆ, ರೇಖೆ ಒಳಗಡೆ ಭಾಗ ಏನ್ ಹೇಳ್ತಾ ಇದೆ, M divided by P one ಅಂತಂದ್ರೆ ಏನು, M divide by P two ಅಂತಂದ್ರೆ ಏನು, ಅಂತಿಮವಾಗಿ minus P one divided by P two ಅಂದ್ರೆ ಏನ್ ಹೇಳುತ್ತೆ ಅನ್ನೋದನ್ನ ನಾವೇನ್ ಮಾಡ್ಬೇಕಾಗತ್ತೆ, ವಿವರಿಸಬೇಕಾಗತ್ತೆ. ಈ ರೀತಿಯಾಗಿ ಬರ್ದಿದ್ದೆ ಆದ್ರೆ ಒಂದು ಅಂಕವೂ ಕೂಡ ನೀವು ಕಳೆದುಕೊಳ್ಳೋದಿಲ್ಲ. ಈ ರೀತಿಯಾಗಿ ನಾಳೆ ಇದೇ ಅಧ್ಯಾಯದ ಇನ್ನೊಂದು ನಾಲ್ಕು ಅಂಕದ ಪ್ರಶ್ನೆ ಅಥವಾ ಆರು ಅಂಕದ ಪ್ರಶ್ನೆಯನ್ನ ನಾನು ಹಂತ ಹಂತವಾಗಿ ಯಾವ ರೀತಿ ಬರೀಬೇಕು ಅನ್ನೋದನ್ನ ವಿವರಿಸ್ತೀನಿ. ದಯವಿಟ್ಟು ಯಾವುದೇ ವಿಡಿಯೋಗಳನ್ನ ತಪ್ಪದೆ ನೋಡಿ. ನೋಡಬೇಕು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವುದೇ ಡೌಟ್ಸ್ ಇದ್ರೂ ಕೂಡ ನೇರವಾಗಿ ಕಮೆಂಟ್ ಬಾಕ್ಸಲ್ಲಿ ನೀವು ಕೊಡಬಹುದು. ನನಗೆ ಅಲ್ಲಿ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ನಾನು ಏನು ಮಾಡ್ತೀನಿ, ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಆ ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡಿ ನನ್ನ ವಿಡಿಯೋವನ್ನು ನಾನು ಮುಂದುವರಿಸ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವಿದ್ಯಾರ್ಥಿಗಳೇ, ಒಳ್ಳೆಯದಾಗಲಿ.